ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು. ಈ ಬಿಗ್ ಬಾಸ್ನ ಮೂಲ ನಿಯಮ ಏನಪ್ಪ ಅಂದರೆ, ಇದು ಇಂಪಾರ್ಟೆಂಟ್ ನಿಯಮ ಕೂಡ. ಏನಪ್ಪ ಅಂದರೆ, ಯಾರು ಯಾರ ಮೇಲೂ ಕೈ ಮಾಡಬಾರ್ದು. ನೀವು ಏನಾದರೂ ಬೈಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಏನಾದರೂ ತರಲೆ ಮಾಡಿ, ಬಟ್ ಕೈ ಮಾಡಬಾರ್ದು ಅನ್ನೋದು ಬಿಗ್ ಬಾಸ್ನ ಇಂಪಾರ್ಟೆಂಟ್ ನಿಯಮ. ಅದು ನಿನ್ನೆ ಉಲ್ಲಂಘನೆ ಆಗಿದೆ. ಯಾರಿಂದ? ರಿಷಾ ಅವರು ಗಿಲ್ಲಿ ಅವರಿಗೆ, ಗಿಲ್ಲಿ ಅವರೇನೋ ತಮಾಷೆ ಮಾಡಿದ್ರು ಅಂತ ಹೇಳಿ ಒಂದೇಟು ಕೋಪದಲ್ಲಿ ಹೊಡೆದ್ಬಿಟ್ಟಿದ್ದಾರೆ. ಬಟ್ ಏನೂ ಆಗಿಲ್ಲ. ಅಂದರೆ ರಿಷಾನ ನಿನ್ನೆ ಕಳಿಸಿಲ್ಲ, ಮನೆಯಿಂದ ಕಳಿಸಿಲ್ಲ. ಲಾಸ್ಟ್ ಟೈಮ್ ಇದೇ ಥರ ಆಗಿ ಸಂಯುಕ್ತ ಹೆಗ್ಡೆನ ತಕ್ಷಣ ಹೊರಗಡೆ ಕಳಿಸಿದ್ರು. ಹಾಗೆ ಹುಚ್ಚ ವೆಂಕಟ್ ಅವ್ರನ್ನೂ ಹೊರಗಡೆ ಕಳಿಸಿದ್ರು. ಸುದೀಪ್ ಅವರೇ ಡೈರೆಕ್ಟಾಗಿ ಹೊರಗಡೆ ಕಳಿಸಿದ್ರು. ಆದರೆ ರಿಷಾ ಅವ್ರನ್ನ ಮಾತ್ರ ಯಾಕೆ ಕಳಿಸ್ತಾ ಇಲ್ಲ ಅಂತ ಹೇಳಿ ವೀಕ್ಷಕರು ತಲೆ ಕೆಡಿಸ್ಕೊಂಡಿದ್ದಾರೆ. ಗಿಲ್ಲಿಗೆ ಅನ್ಯಾಯ ಆಗಿದೆ, ಏನೇ ಇರಲಿ, ಗಿಲ್ಲಿ ಏನೇ ತರಲೆ ಮಾಡಿರಲಿ, ಇವರು ಅದೇ ರೀತಿ ತರಲೆ ಮಾಡ್ಬೋದಾಗಿತ್ತು, ಬೈಬೋದಾಗಿತ್ತು, ಕಂಪ್ಲೇಂಟ್ ಮಾಡ್ಬೋದಾಗಿತ್ತು. ವೀಕೆಂಡಲ್ಲಿ ಸುದೀಪ್ ಅವ್ರು ಬರ್ತಾಯಿದ್ರು, ಅವರು ತೀರ್ಮಾನ ಮಾಡ್ತಾಯಿದ್ರು, ನ್ಯಾಯ ಒದಗಿಸ್ತಾಯಿದ್ರು. ಆದರೆ ಹೊಡೆದಿದ್ದು ಮಾತ್ರ ತಪ್ಪು ಅಂತ ಕೆಲವರೆಲ್ಲ ಕಮೆಂಟ್ ಮೇಲೆ ಕಮೆಂಟ್ ಹಾಕ್ತಿದ್ದಾರೆ. ಯಾಕೆ ರಿಷಾ ಹೊರಗಡೆ ಹೋಗ್ತಾ ಇಲ್ಲ ಅಂತಲೂ ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ಈ ವೀಕೆಂಡಲ್ಲಿ ಇದೆಲ್ಲದಕ್ಕೂ ಉತ್ತರ ಸಿಗುತ್ತೆ ಅಂತ ಅನಿಸ್ತಾ ಇದೆ. ಯಾಕಂದರೆ ನಿನ್ನೆ ಟೆಲಿಕಾಸ್ಟ್ ಆಗಿದ್ದ ವಿಡಿಯೋದಲ್ಲಿ ಕೆಳಗಡೆ ಒಂದು ಡಿಸ್ಕ್ಲೈಮರ್ ತೋರಿಸ್ತಾ ಇದ್ರು, ಸ್ಪರ್ಧಿಗಳು ಬಿಗ್ ಬಾಸ್ನ ಮೂಲ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಇದೆಲ್ಲದಕ್ಕೂ ಉತ್ತರ ವೀಕೆಂಡಲ್ಲಿ ಕಿಚ್ಚ ಸುದೀಪ್ ಅವರು ಕೊಡ್ತಾರೆ, ಇದಕ್ಕೆ ಇದೆಲ್ಲದಕ್ಕೂ ಉತ್ತರ ಕಿಚ್ಚ ಸುದೀಪ್ ಅವ್ರು ಕೊಡ್ತಾರೆ ಅಂತ ಕೆಳಗಡೆ ತೋರಿಸ್ತಾ ಇದ್ರು. ಯಾವತ್ತೂ ಆ ರೀತಿ ತೋರಿಸ್ತಾ ಇರಲಿಲ್ಲ. ಈ ಎಪಿಸೋಡಲ್ಲಿ ಮಾತ್ರ ನಿನ್ನೆ, ಅದರಲ್ಲೂ ನಿನ್ನೆ ತೋರಿಸಿದ್ದಾರೆ. ಅಂದರೆ ಇದೇ ವಿಷಯಕ್ಕೆ ಕಿಚ್ಚ ಸುದೀಪ್ ಅವರು ವೀಕೆಂಡಲ್ಲಿ ರಿಷಾಗೆ ಹಾಗೂ ಗಿಲ್ಲಿಗೆ ಉತ್ತರ ಕೊಡ್ತಾರೆ ಅನಿಸ್ತಾ ಇದೆ. ಇದನ್ನು ನೋಡಿ ವೀಕ್ಷಕರು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ಯಾಕಂದರೆ ಲಾಸ್ಟ್ ಟೈಮ್ ಲಾಸ್ಟ್ ಎಪಿಸೋಡಲ್ಲಿ ಸುದೀಪ್ ಅವರು ಅದೇ ರೀತಿ ಮಾಡಿದರು. ಗಿಲ್ಲಿಗೆ ಬುದ್ಧಿವಾದ ಹೇಳಿದರು, ರಕ್ಷಿತಂಗೆ ಬುದ್ಧಿವಾದ ಹೇಳಿದರು, ಅಶ್ವಿನಿ ಗೌಡ, ರಿಷಾ, ರಾಶಿಕಾ ಅವ್ರಿಗೆ ಏನೂ ಹೇಳಲೇ ಇಲ್ಲ. ಅಶ್ವಿನಿ ಗೌಡಗಂತೂ ಏನೇ ತಪ್ಪು ಮಾಡಿದ್ರು ಜೋರಾಗಿ ಬೈಲಿಕ್ಕೂ ಹೋಗೋದಿಲ್ಲ, ಯಾಕೋ ಸುದೀಪ್ ಅವರು ಹೆದರ್ಕೋತಾ ಇದ್ದಾರೆ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರು ವೀಕ್ಷಕರು. ಈ ವೀಕು ಹೀಗೆ ಆಗುತ್ತೆ, ಸುಮ್ಮನೆ ಬೈತಾರೆ, ರಿಷಾಗ್ ಬೈತಾರೆ, ಗಿಲ್ಲಿಗೆ ನಿಂದೆ ತಪ್ಪು, ನೀನು ಆ ರೀತಿ ಮಾಡಬಾರ್ದು ಅಂತ ಹೇಳ್ತಾರೆ ಅಂತ ಕೆಲವರು ಕಮೆಂಟ್ ಮಾಡ್ತಿದ್ದಾರೆ. ಕೆಲವರು ವೀಕೆಂಡಲ್ಲಿ ರಿಷಾನ ಹೊರಗಡೆ ಕಳಿಸ್ತಾರೆ, ನೀವು ಮಾಡಿದ ತಪ್ಪು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋ ತಪ್ಪು ಅಂತ ಹೇಳಿ ಹೊರಗಡೆ ಕಳಿಸ್ತಾರೆ ಅಂತ ಕೆಲವರು ಕಮೆಂಟ್ ಮಾಡ್ತಿದ್ದಾರೆ. ಬಟ್ ನನಗನ್ಸುತ್ತೆ ಈ ತೆಲುಗು ಬಿಗ್ ಬಾಸಲ್ಲೂ ಇದೇ ರೀತಿ ನಡೆದಿತ್ತು. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದಾಗ ತತ್ಕ್ಷಣ ಅವ್ರನ್ನ ಹೊರಗಡೆ ಕಳಿಸಿರ್ಲಿಲ್ಲ. ವೀಕೆಂಡಲ್ಲಿ ನಾಗಾರ್ಜುನ್ ಅವ್ರು ಬಂದು ಅವರ ತಪ್ಪನ್ನು ಹೇಳಿ ಹೊರಗಡೆ ಹಾಕಿದರು. ಸೊ ರಿಷಾ ಅವ್ರಿಗೂ ಕೂಡ ಇದೇ ರೀತಿ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ವೀಕೆಂಡಲ್ಲಿ ರಿಷಾ ಅವ್ರನ್ನ ಸುದೀಪ್ ಅವರು ಡೈರೆಕ್ಟಾಗಿ ಎಲಿಮಿನೇಟ್ ಮಾಡ್ತಾರೆ. ಯಾಕಂದರೆ ಗಿಲ್ಲಿ ಏನೇ ಮಾಡಿರಲಿ, ತಮಾಷೆ ಮಾಡಿರಲಿ ಅಥವಾ ಸೀರಿಯಸ್ ಆಗೇ ಮಾಡಿರಲಿ, ರಿಷಾ ಅವರು ಗಿಲ್ಲಿಗೆ ಹೊಡೆದಿರೋದು ತಪ್ಪೆ. ಬಿಗ್ ಬಾಸ್ನ ಮೂಲ ನಿಯಮನೇ ಉಲ್ಲಂಘನೆ ಮಾಡಿರೋದು ದೊಡ್ಡ ತಪ್ಪು. ಇಲ್ಲಿ ತಕ್ಕ ತಕ್ಷಣ ಹೇಳಿದರೆ, ಇವರು ಹೊಡೆದ್ರು ಅಂತ ಕಂಪ್ಲೇಂಟ್ ಮಾಡಿದರೆ ಬಿಗ್ ಬಾಸ್ ಯಾವ ರೀತಿ ತೀರ್ಮಾನ ತಗೋತಿದ್ರೋ ಗೊತ್ತಿಲ್ಲ. ಬಟ್ ಗಿಲ್ಲಿ ಅದನ್ನು ಹೇಳಕ್ಕೆ ಹೋಗಿಲ್ಲ, ಇವ್ರು ಹೊಡೆದ್ರು ಅಂತ ಕಂಪ್ಲೇಂಟ್ ಮಾಡೋಕ್ಕೆ ಹೋಗಿಲ್ಲ. ಆದರೆ ಬಿಗ್ ಬಾಸ್ ಇದನ್ನೆಲ್ಲ ನೋಡಿ ಸುಮ್ಮನೆ ಕೂತ್ಕೊಳ್ಳೋಕ್ಕಂತೂ ಆಗಲ್ಲ. ಸೊ ವೀಕೆಂಡಲ್ಲಿ ಇದಕ್ಕೆಲ್ಲ ತೀರ್ಮಾನ ಸಿಗ್ಬೋದು ಅಂತ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ? ಇದರಲ್ಲಿ ಗಿಲ್ಲಿದು ತಪ್ಪನ್ಸುತ್ತಾ, ರಿಷಾದ್ ತಪ್ಪನ್ಸುತ್ತಾ? ವೀಕೆಂಡಲ್ಲಿ ಸುದೀಪ್ ಅವ್ರು ಬಂದು ಯಾರ ಪರವಾಗಿ ಮಾತಾಡ್ಬೋದು, ಯಾರನ್ನ ಎಲಿಮಿನೇಟ್ ಮಾಡ್ಬೋದು, ಅಥವಾ ಗಿಲ್ಲಿ ಹಾಗೂ ರಿಷಾ ಇಬ್ಬರನ್ನೂ ಎಲಿಮಿನೇಟ್ ಮಾಡೋ ಚಾನ್ಸಸ್ ಇದೆಯಾ? ಯಾಕಂದರೆ ಲಾಸ್ಟ್ ಸೀಸನಲ್ಲಿ ರಂಜಿತ್ ಹಾಗೂ ಲಾಯರ್ ಜಗದೀಶ್ ಇಬ್ಬರನ್ನೂ ಎಲಿಮಿನೇಟ್ ಮಾಡಿಬಿಟ್ಟಿದ್ರು. ಅದು ಅದರಲ್ಲೂ ಲಾಯರ್ ಜಗದೀಶ್ನ ರಂಜಿತ್ ತಳ್ಳಿದಷ್ಟೇ, ಮ್ಯಾನ್ ಹ್ಯಾಂಡ್ಲಿಂಗ್ ಕೂಡ ಮಾಡಿರಲಿಲ್ಲ. ಇಬ್ಬರನ್ನೂ ಎಲಿಮಿನೇಟ್ ಮಾಡಿದರು, ಬಿಗ್ ಬಾಸೇ ಎಲಿಮಿನೇಟ್ ಮಾಡಿದರು. ಸೊ ಇದರಲ್ಲೂ ಕೂಡ ಇಬ್ಬರನ್ನೂ ಎಲಿಮಿನೇಟ್ ಮಾಡ್ತಾರಾ, ಅಥವಾ ರಿಷಾ ಅವ್ರನ್ನ ಮಾತ್ರ ಮಾಡ್ತಾರಾ, ಅಥವಾ ಇಬ್ಬರನ್ನೂ ಮಾಡೋದಿಲ್ವಾ, ಇಬ್ರಿಗೂ ಬುದ್ಧಿವಾದ ಹೇಳ್ತಾರಾ? ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.